ಮಕ್ಕಳ ಸರ್ವಾಂಗೀಣ ಏಳಿಗೆಗೆ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಕೆಲಸ ಮಾಡುತ್ತಿದ್ದು, sirsi ಕ್ಷೇತ್ರದಲ್ಲಿ ಇವುಗಳಿಗೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯ ಒದಗಿಸಲು ಶ್ರಮಿಸುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ಶಿರಸಿಯಲ್ಲಿ ಹೇಳಿದರು.
ಶನಿವಾರ ನಗರದ ಶಾಸಕರ ಮಾದರಿ ಶಾಲೆ ಹಾಗೂ ಸರ್ಕಾರಿ ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ಜೊತೆ ಸಂವಾದ ನಡೆಸಿದ ಬಳಿಕ ಮಾತನಾಡಿದ ಭೀಮಣ್ಣ, ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳ ಶಾಲೆಗೆ ಪ್ರವೇಶಾತಿ ಹೆಚ್ಚಳವಾಗುತ್ತಿದೆ. ಶಾಸಕರ ಮಾದರಿ ಶಾಲೆಯಲ್ಲಿಯೇ ಒಂದರಿಂದ ಎಂಟನೇ ವರ್ಗದ ತನಕ ಕಳೆದ ಸಾಲಿಗಿಂತ ನೂರ ತೊಂಬತ್ನಾಲ್ಕು ಮಕ್ಕಳು ಹೆಚ್ಚಾಗಿದ್ದಾರೆ. ಒಟ್ಟು ಒಂಬೈನೂರ ಎಂಬತ್ತೇಳು ಮಕ್ಕಳು ಓದುತ್ತಿದ್ದಾರೆ. ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ ಕೂಡ ಮಕ್ಕಳ ಸಂಖ್ಯೆ ಅಧಿಕವಾಗಿ ಸೇರಿದೆ. ಸರ್ಕಾರಿ ಪದವಿ ಪೂರ್ವ ಪದವಿ ತರಗತಿಗೆ ಕೂಡ ಅಧಿಕವಾಗಿ ಮಕ್ಕಳು ಬರುತ್ತಿದ್ದಾರೆ. ಇದರಿಂದ ಶಾಲಾ ಕಾಲೇಜುಗಳಲ್ಲಿನ ಶೈಕ್ಷಣಿಕ ಗುಣಮಟ್ಟ ಅರಿವಾಗುತ್ತದೆ ಎಂದರು.
ದಾಖಲಾಗಿದೆ. ಈಗ ಆ, ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಹೆಚ್ಚಿಗೆ ಇರುವಂಥದ್ದು ಒಂದು ನೂರ ತೊಂಬತ್ನಾಲ್ಕು ಮಕ್ಕಳು ಹೆಚ್ಚಿಗೆ. ಎಲ್ಲ ಯು ಕೆ ಯು ಕೆ ಜಿಯಿಂದ ಹಿಡಿದು ಎಂಟನೇ ತರಗತಿವರೆಗೂ ಆ, ನೂರ ತೊಂಬತ್ನಾಲ್ಕು ಮಕ್ಕಳು ಹೆಚ್ಚಿಗೆ ಇರುವಂಥದ್ದು. ಇದು ಕಾರಣ ಇಷ್ಟೇ, ನಮ್ಮ ಎಸ್ ಡಿ ಎಂ ಸಿ ಅವರು ಇರ್ಬೋದು, ನಮ್ಮ ಇಲ್ಲಿರ್ತಕ್ಕಂಥ ಎಚ್ ಎಂ ಮತ್ತು ಎಲ್ಲ ಟೀಚರ್ಸು ಭಾಳ ಚೆನ್ನಾಗಿ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರ ಕೊಡೋದ್ರಿಂದ, ಭಾಳ ಶಿಸ್ತನ್ನು ಕಲಿಸೋದ್ರಿಂದ ಇರೋದ್ರಿಂದ ಇಲ್ಲಿ ಶಿಕ್ಷಣ ಯಾವುದೇ ತಾರತಮ್ಯ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರಿ ಆ, ಶಾಸಕರ ಮಾದರಿ ಶಾಲೆ ಭಾಳ ಚೆನ್ನಾಗಿ ಆ, ಶಿಕ್ಷಣವನ್ನು ಮತ್ತು ಆ, ಸಂಸ್ಕಾರವನ್ನು ಕಲಿಸುವಂಥದ್ದು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಹೆಚ್ಚೆಚ್ಚು ಮಕ್ಕಳು ಇವತ್ತು ನಮ್ಮ ಶಾಲೆಗೆ ಬರ್ತಾ ಇರುವಂಥದ್ದು. ಹಾಗೆ ಇವತ್ತು ಒಂಬೈನೂರ ಆ, ನಲವತ್ತೇಳು ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ.
ಸರ್, ಒಂದು
ನಾನೀಗ ಹೋಗ್ತೀನಿ, ಇಲ್ಲ ಅಂತಲ್ಲ, ಬರೀ ಇದೊಂದೇ ಶಾಲೆ ಅಂತ ಹೇಳ್ತೇನೆ ನಾನು. ಸರ್ಕಾರದ ಯಾವುದೇ ಇರಲಿ, ಬರೀ ಸ್ಕೂಲ್ ಒಂದೇ ಅಂತಲ್ಲ, ಪ್ರೈಮರಿ ಅಂತ ಅನ್ನೋದು ಒಂದೇ ಅಂತಲ್ಲ, ಕಾಲೇಜು ಹೈಸ್ಕೂಲ್ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು. ನಮ್ಮ sirsi ಸಿದ್ದಾಪುರದಲ್ಲಿ ಎಷ್ಟು ಶಿಕ್ಷಣ ಸರ್ಕಾರಿ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಗಳು ಇದ್ದಾವೋ ಎಲ್ಲ ಶಾಲಾ ಕಾಲೇಜುಗಳಿಗೆ ನಾನು ಖುದ್ದು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿ ಯಾವುದೇ ರೀತಿಯ ಮಕ್ಕಳಿಗೆ ಶಿಕ್ಷಣದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಎಸ್ ಡಿ ಎಂ ಸಿ ನಾವು ಮತ್ತು ಅಲ್ಲಿಯ ಶಿಕ್ಷಕರಿರ್ಬೋದು, ಲೆಕ್ಚರ್ಸ್ ಇರ್ಬೋದು, ಪ್ರಿನ್ಸಿಪಾಲ್ಗಳು ಇರ್ಬೋದು, ಎಲ್ಲರೂ ಚೆನ್ನಾಗಿ ಕೆಲಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಶಾಲಾ ಕಾಲೇಜು ಅಭಿವೃದ್ಧಿ ಸಮಿತಿಗಳು ನಿರಂತರವಾಗಿ ಅಗತ್ಯತೆಗೆ ಆದ್ಯತೆ ನೀಡಿ ಕೆಲಸ ಮಾಡುತ್ತಿವೆ. ಸರ್ಕಾರಿ ಶಾಲಾ ಶಿಕ್ಷಕರು ಕೂಡ ಗುಣಮಟ್ಟದ ಶಿಕ್ಷಣ ನೀಡಿದ್ದರಿಂದ ಎಸ್ಎಸ್ಎಲ್ಸಿಯಲ್ಲಿ ರ್ಯಾಂಕ್ ಕೂಡ ಅಧಿಕವಾಗಿದೆ ಎಂದರು. ಕ್ಷೇತ್ರದ ಪ್ರವಾಸದಲ್ಲಿ ಎಲ್ಲೇ ಹೋದರೂ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ. ಅಗತ್ಯ ಇರುವ ಸೌಲಭ್ಯ ಕೂಡ ನೀಡಲಾಗುತ್ತದೆ. ಶಾಲಾ ಕಾಲೇಜುಗಳಿಗೆ ಬೇಕಾದ ಅಗತ್ಯ ಕೊಠಡಿ, ಇತರ ಸೌಲಭ್ಯ, ಶಿಕ್ಷಕರ ಕೊರತೆ ನೀಗಿಸಲು ಶ್ರಮಿಸುತ್ತಿರುವುದಾಗಿ ಹೇಳಿದರು.
ನಾವು ಮಾತನಾಡಿದ್ವಿ. ನಾವು ಇದಕ್ಕೂ ಮೊದಲು ನಮ್ಮ ಎಲ್ಲ ಟೀಚರ್ಸ್ ಮೀಟಿಂಗನ್ನು ಮಾಡಿದ್ವಿ ನಾನು. ಈಗ ನಾವು ಎಸ್ ಡಿ ಎಂ ಸಿ ಎಲ್ಲ ಎಸ್ ಡಿ ಎಂ ಸಿ ಅವರು ಮತ್ತು ನಮ್ಮ ಬಿ ಒಗಳು ಮತ್ತು ಎಚ್ ಎಂ ಎಲ್ಲ ಸೇರಿ ಮಾಡ್ತಿದ್ವಿ ನಾವು. ಈಗಾಗಲೇ ಇದಕ್ಕೆ ನಾನು ಆರು ಕೊಠಡಿಯನ್ನು ಹಾಕಿದ್ದೀನಿ ನಾನು. ಇನ್ನು ಸ್ವಲ್ಪ ಹಾಕಿಬಿಟ್ರೆ ಅದು ಕಂಪ್ಲೀಟ್ ಆಗುತ್ತೆ ಇಲ್ಲಿ. ಹಾಗೆ ನಾನು ಈಗಾಗಲೇ ಸಿ ಎಸ್ ಹತ್ರನೂ ಮಾತನಾಡಿ ನಾನು ಆದಷ್ಟು ಬೇಗ ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಮಿಕ್ಕಿದ್ದು ಎಷ್ಟು ಹಣ ಬೇಕೋ ಆ ಹಣನ ನಾನು ನನ್ನ ಅನುದಾನದಲ್ಲಿ ಮಾಡ್ಕೊಡ್ತೀನಿ. ಇಲ್ಲಿ ಒ- ಒಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಹಳೆಯ ಕಟ್ಟಡವನ್ನು ತೆಗೆದು ಎಲ್ಲ ಹೊಸ ಕಟ್ಟಡವನ್ನು ಮಾಡಿ ಕಾಂಪೌಂಡು ಹೋಗಿದೆ. ಕಾಂಪೌಂಡ್ ನಾನು ಮಾಡೋದು ಬೇಡ ಅಂತ ಹೇಳಿದೆ. ಯಾಕಂದ್ರೆ ಕಟ್ಟಡವನ್ನು ಕಟ್ಟುವಾಗ ಹೆವಿ ವೆಹಿಕಲ್ ಒಳಗಡೆ ಬರ್ತಾ ಇರ್ತಾವಾಗ ಮತ್ತೆ ಆವಾಗ ಕಟ್ಟಡವನ್ನು ಕಾಂಪೌಂಡ್ ಹೊಡಿಬೇಕಾಗತ್ತೆ. ಆ ದೃಷ್ಟಿಯಿಂದ ಹೇಳಿಬಿಟ್ರೆ ಮತ್ತೆ ಬೇರೆ ಬೇರೆ ಯಾವುದೇ ದೃಷ್ಟಿಯಿಂದ. ಹಾಗಾಗಿ ಇಲ್ಲಿ ಎಲ್ಲ ಕಟ್ಟಡನ ಹಳೆ ಕಟ್ಟಡವನ್ನು ತೆಗೆದು ಹೊಸ ಕಟ್ಟಡವನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಕಾಂಪೌಂಡ್ ಇರ್ಬೋದು, ವಾಶ್ರೂಮ್ ಇರ್ಬೋದು, ಎಲ್ಲವನ್ನೂ ಕೂಡ ವ್ಯವಸ್ಥಿತವಾಗಿ ನಾವು ಮಾಡ್ಕೊಡ್ತೀವಿ ಅನ್ನೋ ಮಾತನ್ನ ನಾವು ನಾನು ಒಂದೇ ಅಂತಲ್ಲ, ನಮ್ಮ ಎಸ್ ಡಿ ಎಂ ಸಿ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡಿದ್ದಾರೆ. ಅದರಲ್ಲೂ ನಮ್ಮ ಎಸ್ ಡಿ ಎಂ ಸಿ ಸೋದರರು ಇದ್ದಾರಲ್ಲ, ಇವರು ಬಹಳ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ತಾರೆ. ಮೂರ್ನಾಲ್ಕು ಕ್ಲಾಸ್ ರೂಮ್ ತಗೊಂಡಿದ್ದೀನಿ ನಾನು ತಗೊಂಡಿದ್ವಿ, ಅವರು ಕೂಡ ಕೊಟ್ಟಿದ್ದಾರೆ. ಈಗ ಅಲ್ಲೂ ಕೂಡ ಮಾರಿಕಾಂಬ ಹೈಸ್ಕೂಲಲ್ಲಿ ಕೂಡ ಸಂಖ್ಯೆ ಜಾಸ್ತಿ, ಪಿ ಯು ಕಾಲೇಜಲ್ಲಿ ಕೂಡ ಜಾಸ್ತಿ. ಅಂದ್ರೆ ಇವತ್ತು ಸರ್ಕಾರ ಶಿಕ್ಷಣಕ್ಕಾಗಿ ಏನೆಲ್ಲ ವ್ಯವಸ್ಥೆ ಮಾಡ್ತಾ ಇದೆಯೋ ಅದರ ಉಪಯೋಗವನ್ನು ಎಲ್ಲ ಜನಗಳು ತಗೊಳ್ಳೋದ್ರ ಮುಖಾಂತರ, ಆ ಉಪಯೋಗ ಅಂದ್ರೆ ಸವಲತ್ತು ಒಂದೇ ಅಂತಲ್ಲ, ಆ ಸವಲತ್ತಿನ ಜೊತೆಯಲ್ಲಿ ಶಿಕ್ಷಣದ ಕ್ವಾಲಿಟಿನೂ ಕೂಡ ನಮ್ಮ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲ್, ಲೆಕ್ಚರ್ಸ್ ಕೂಡ ಕೊಡುವಂತಹದ್ದು. ಹೀಗೆ.
ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್, ಪ್ರಮುಖರಾದ ಜಗದೀಶ್ ಗೌಡ, ಗಣೇಶ್ ದಾವಣಗೆರೆ, ಜಾಪಿ, ಪ್ರಾಚಾರ್ಯ ಬಾಲಚಂದ್ರ ಭಟ್, ಪ್ರಭಾರಿ ಉಪಪ್ರಾಚಾರ್ಯ ಆರ್ವಿ ನಾಯ್ಕ್, ಮುಖ್ಯಾಧ್ಯಾಪಕಿ ಪ್ರಮೀಳಾ ಪೈ ಇತರರು ಇದ್ದರು. Nudisiri news desk, Sirsi.